ಚಳ್ಳಕೆರೆ ತಾಲೂಕಿನ ಹಿರೇಹಳ್ಳಿ ಗ್ರಾಮದ ವಿವಿಧ ಮೂಲಭೂತ ಸೌಲಭ್ಯಗಳಿಗೆ ಒತ್ತಾಯಿಸಿ ಅಂಬೇಡ್ಕರ್ ಯುವಕ ಸಂಘ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಸಂಘಟನೆಗಳ ವತಿಯಿಂದ ಗ್ರಾಮಸ್ಥರು ತಾಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ನಗರದ ಚಳ್ಳಕೆರಮ್ಮ ದೇವಸ್ಥಾನದಿಂದ ತಮಟೆ ಸದ್ದಿನೊಂದಿಗೆ ಪಾದಯಾತ್ರೆಯಲ್ಲಿ ಆಗಮಿಸಿದ ಪ್ರತಿಭಟನಾಕಾರರು ಜಿಲ್ಲಾ ಹಾಗೂ ತಾಲೂಕು ಆಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಾರೆ. ಈ ವೇಳೆ ರೈತ ಮುಖಂಡ ಬಸವರೆಡ್ಡಿ ಮಾತನಾಡಿದ್ದಾರೆ. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ರೆಹನ್ ಪಾಷಾ ಮಾತನಾಡಿ, ಮುಂದಿನ ದಿನಗಳಲ್ಲಿ ಹಿರೇಹಳ್ಳಿ ಗ್ರಾಮಕ್ಕೆ ಅಧಿಕಾರಿಗಳ ಸಮೇತ ಭೇಟಿ ನೀಡಿ ಗ್ರಾಮದ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ಒದಗಿಸಲು ಪ್ರಯತ್ನಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಬಸವರೆಡ್ಡಿ, ನಿಜಲಿಂಗಪ್ಪ, ತಿಪ್ಪೇಸ್ವಾಮಿ, ರುದ್ರಮುನಿ, ಮಂಜುನಾಥ್, ತಿಪ್ಪೇಸ್ವಾಮಿ, ಡಿಎಸ್ಎಸ್ ಜಿಲ್ಲಾ ಸಂಘಟನೆ ಸಂಚಾಲಕ ರಾಜಣ್ಣ, ವಕೀಲ ರುದ್ರಮುನಿ, ನಾಗರಾಜ್, ಯರ್ರಿಸ್ವಾಮಿ, ತಿಪ್ಪೇಸ್ವಾಮಿ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
ಅಣ್ಣ ತಮ್ಮಂದಿರೇ, ಇವತ್ತಿನ ಕಾರ್ಯಕ್ರಮ ಏನೈತೋ ಬಹಳ ವಿಶೇಷವಾದಂಥ ಕಾರ್ಯಕ್ರಮ ಇದು. ಸಮಾಜಕ್ಕೋಸ್ಕರ ನಮ್ಮ ಬದುಕನ್ನು ಬಿಟ್ಟು, ಮನೆಯನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು ಎಲ್ಲನ್ನು ಬದಿಗೊತ್ತಿ ಈ ಸರ್ಕಾರಗಳು ಮತ್ತು ಜಿಲ್ಲಾಡಳಿತ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದನ್ನು ಗಮನ ಹರಿಸಲಿಕ್ಕೆ ನಾವು ಬಂದಿದ್ದೀವಿ. ಇದು ಹುಡುಗಾಟಿಕೆ ಚಳವಳಿ ಅಲ್ಲ. ಇಡೀ ಜಿಲ್ಲೆಯಲ್ಲಿ ಆರು ತಾಲೂಕುಗಳಿದ್ದಾವೆ. ಆರು ತಾಲೂಕಿನಲ್ಲಿ ಚಳ್ಳಕೆರೆ ತಾಲೂಕು ಅತಿ ದೊಡ್ಡ ತಾಲೂಕು. ಇದು ನಲವತ್ತು ಪಂಚಾಯತ್ಗೆ ಸೇರಿರ್ತಕ್ಕಂಥ ತಾಲೂಕು. ನಲವತ್ತು ಪಂಚಾಯತ್ಗಳಲ್ಲಿ ಹಿರೇಹಳ್ಳಿ ಒಂದನೇ ದೊಡ್ಡ ಪಂಚಾಯತಿ. ಜನ ಇರ್ತಕ್ಕಂಥ ಹತ್ತರಿಂದ ಹತ್ತು ಹನ್ನೊಂದು ಸಾವಿರ ಇರ್ತಕ್ಕಂಥ ಜನಸಂಖ್ಯೆ ಉಳ್ಳ ಹಿರೇಹಳ್ಳಿ ಪಂಚಾಯತಿ ನಲವತ್ತು ಪಂಚಾಯತಿಯಲ್ಲಿ ದೊಡ್ಡ ಪಂಚಾಯತಿ. ಅದು ಸುಮಾರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದಲೂ ಕೂಡ ಹಿರೇಹಳ್ಳಿಗೆ ನಿವೇಶನಗಳು ಬೇಕು, ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು ಅಂತೇಳಿ ತಹಶೀಲ್ದಾರರು, ಮಾದೇವಯ್ಯ ತಹಶೀಲ್ದಾರರು, ಮಾಧ್ಯಮದವರಿಗೆಲ್ಲ ಗೊತ್ತಿದೆ, ಮಾದೇವಯ್ಯ ತಹಶೀಲ್ದಾರ್ ಅಂತ ಹಿಡಿದು ಈಗ ಬಂದಿರತಕ್ಕಂಥ ಏಳೆಂಟು ಜನ ತಹಶೀಲ್ದಾರ್ ಕೂಡ ಈ ವಿಚಾರವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಮಾನ್ಯರೇ, ಹಿರೇಹಳ್ಳಿಯಲ್ಲಿ ನಿವೇಶನ ಇಲ್ಲ ಅಂತಲ್ಲ, ಅದನ್ನು ಪರಿಶೀಲನೆ ಮಾಡಿ ಸರ್ವೆ ಮಾಡಿ ಅದನ್ನು ಬಡವರಿಗೆ ನಿವೇಶನ ಕೊಡಬೇಕೆಂಬುದು ಕೂಡ ಇಲಾಖೆ ಯಾವುದೇ ಸೀದಾ ಕ್ರಮ ತಗೊಂಡಿಲ್ಲ. ಈಗ ನೂರ ಎರಡು ಇನ್ನೂರ ತೊಂಬತ್ತೊಂದನೇ ಸರ್ವೆ ನಂಬರ್ನಲ್ಲಿ ಸುಮಾರು ನೂರಾರು ಎಕರೆ ಜಮೀನಿದೆ. ಹಿರೇಹಳ್ಳಿಯಲ್ಲಿ ಇನ್ನೂರ ತೊಂಬತ್ತೊಂದು ಸರ್ವೆ ನಂಬರ್ನಲ್ಲಿ ನೂರಾರು ಎಕರೆ ಜಮೀನಿದೆ. ಅದರಲ್ಲಿ ಹತ್ತು ಎಕರೆ ಮಾತ್ರ ಆರೋಗ್ಯ ಕೇಂದ್ರಕ್ಕೆ ಮಾಡಿ ಬಂದಿದೆ. ಇನ್ನುಳಿದ ಜೀವಿ ಭೂಮಿ ಎಲ್ಲನೂ ಕೂಡ ಖಾಲಿ ಇದೆ. ಇನ್ನ ಒಂದು ಅರವತ್ತೊಂಬತ್ತನೇ ಸರ್ವತ್ ನಂಬರು ಹಿರೇಹಳ್ಳಿಯಿಂದ ಮೇಲಕ್ಕೆ ನಮ್ಮ ಪಂಚಾಯತಿ ಒಳಗೆ ಊರಿನ ಪ್ರಮುಖರು ಹೋಗಿ ತಡೆದಂಥ ಸಂದರ್ಭದಲ್ಲಿ ಅವರೆಲ್ಲ ದೌರ್ಜನ್ಯ ಮಾಡಿ, ಗಲಾಟೆಗಳು ಮಾಡಿ, ತಳ್ಳಾಟಗಳು ಮಾಡಿ ನಮ್ಮ ಊರಿನ ಜನರ ಮೇಲೆ ಕೇಸನ್ನು ಹಾಕಿದ್ದಾರೆ. ಇನ್ನು ಆ ಕೇಸು ಕೂಡ ಪೊಲೀಸ್ ಇಲಾಖೆಯಲ್ಲಿ ಹಂಗೆ ಮೋದಂಡವಾಗಿದೆ. ಯಾಕೆ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ನಮ್ಮ ವಾಜಪೇಯಿ ಸರ್ಕಾರ ಇದ್ದಾಳಿದ್ರು ಕೂಡ ಭೂಮಿ ಇಲ್ದರಿಗೆ ಭೂಮಿ ಕೊಡಬೇಕು, ಖಾಲಿ ನಿವೇಶನ ಬಡವರಿಗೆ ಇಲ್ದರಿಗೆ ಖಾಲಿ ನಿವೇಶನ ಕೊಡಬೇಕು, ಮನೆ ಕಟ್ಟಿಕೊಳ್ಳೋಕ್ಕೆ ಅನುಗುಣ ಅನುಗುಣ ಮಾಡ್ಬೇಕಂತಲೇ ಕೂಡ ವಾಜಪೇಯಿ ಸರ್ಕಾರದಿಂದಲೇ ಕೂಡ ಅವತ್ತು ಕೇಂದ್ರ ಸರ್ಕಾರ ಅವತ್ತು ಅನುಮತಿ ಕೊಟ್ಟಿತ್ತು. ಆದರೆ ಜಿಲ್ಲಾಧಿಕಾರಿಗಳು ಒಂದು ತಿಂಗಳಿಗೆ ನಾಲ್ಕು ಮೀಟಿಂಗ್ ಕರೀತಾರೆ, ಯಾವ ಪುರುಷಾರ್ಥಕ್ಕೋಸ್ಕರ ಕರೀತಾರೆ ಎಂಬುದೇ ನಮಗೆ ಗೊತ್ತಿಲ್ಲ ಮಾಧ್ಯಮ ಸ್ನೇಹಿತರೆ. ಆಮೇಲೆ ತಹಸೀಲ್ದಾರರು ಕೂಡ ಹಳ್ಳಿಗಳಿಗೆ ಬಂದು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ, ಜಾಗ ಬೇಕು, ಭೂಮಿ ಬೇಕು ಉಳುಮೆಗೆ ಅಂಥೇಳಿ ಅವರು ಗಮನಕ್ಕೆ ಹಾಕೊಂಡು ಬಂದು ಗ್ರಾಮಗಳಿಗೆ ಎಷ್ಟು ಸಾರಿ ಭೇಟಿ ಕೊಟ್ಟಿದ್ದೀರಾ, ಪರಿಶೀಲನೆ ಮಾಡಿದ್ದೀರಾ? ಖಾಲಿ ನಿವೇಶನಕ್ಕೆ ಕೊಡದೆ ಬೀದಿ ಪಾಲು ಮಾಡುವ ಜಿಲ್ಲಾಧಿಕಾರಿಗಳಿಗೆ ಏನೇ ಬರಲಿ, ಏನೇ ಬರಲಿ.
ಬೇಕೇ ಬೇಕು, ಬೇಕೇ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಕೃಷ್ಣಪ್ಪನವರಿಗೆ, ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ, ಎಂ ಜಯಣ್ಣನವರಿಗೆ.
ಬೇಕೇ. ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಿನಗೆ ಎರಡೂವರೆ ವರ್ಷ, ನನಗೆ ಎರಡೂವರೆ ವರ್ಷ ಅಂತ ಹೇಳಿ ಈ ತಿಕ್ಕಾಟದಲ್ಲಿ ಇವತ್ತು ತಾವೆಲ್ಲರೂ ಕೂಡ ತಾಲೂಕು ಕಚೇರಿ ಮುಂದೆ ನನಗೆ ಮನೆ ಇಲ್ಲ, ಒಂದು ಮನೆಗೆ ಹತ್ತು ಜನ ಭಾಗ ಆಗಿದ್ದೀವಿ, ಅದರಲ್ಲೇ ಗೋಡೆ ಇಟ್ಕೊಂಡು, ಅದರಲ್ಲೇ ಗೋಡೆ ಇಟ್ಕೊಂಡು, ಅಲ್ಲೇ ಪಕ್ಕದಲ್ಲಿ ಒಂದು ಆ, ನೆರಿಕೆ ಕಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದನ್ನ ಕೇಳಕ್ಕೆ ನಾವು ಬರ್ಬೇಕಾ? ಇದು ಪ್ರಜಾಪ್ರಭುತ್ವದಲ್ಲಿ ಸರ್ಕಾರಗಳು ಇದ್ದಾವೆ ಇಲ್ವೇ ಅಂತ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಮೊನ್ನೆ ಬೆಂಗಳೂರಲ್ಲಿ ಗೋಮಾಳವನ್ನ ಅಲ್ಲಿಯ ಜಿಲ್ಲಾಧಿಕಾರಿ ಮಹಿಳೆ ಒಬ್ಬ ಅಮ್ಮ ಯಾವುದೇ ದಾಖಲೆ ಇಲ್ದಲೆ ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಬೇನಾಮಿಯಾಗಿ ಬೇರೆಯವರಿಗೆ ಮಾರಿದ್ದಾಳೆ. ಆದ್ರೆ ಶ್ರೀಮಂತರು ಕಾನೂನನ್ನ ಯಾವ ರೀತಿ ಬೇಕಾದ್ರೂ ಬಳಸ್ಕೊಂಡು ಅಧಿಕಾರಿಗಳು ಶ್ರೀಮಂತರ ಒತ್ತಕ್ಕಾಗಿ ಅವರು ಜಮೀನುಗಳನ್ನ ಪಡ್ಕಂತಾರೆ. ಆದ್ರೆ ಬಡವರು ನಮಗೆ ಮನೆ ಇಲ್ಲ, ಸೂರು ಕೊಡ್ರಿ, ನಮಗೆ ಮನೆ ಕೊಡ್ರಿ, ಜಾಗ ಕೊಡ್ರಿ, ನಾವು ಹತ್ತು ಜನ ಮಕ್ಕಳು, ಐದು ಜನ ಮಕ್ಕಳು ಅಂತ ನಾವು ಅರ್ಜಿ ಇಟ್ಕೊಂಡು ತಾಲೂಕು ಆಫೀಸಿಗೆ ಬರ್ತೀವಿ ಅಂತಂದ್ರೆ ಪ್ರಜಾಪ್ರಭುತ್ವ ಇನ್ನೂ ಸಂವಿಧಾನ ಬರೆದಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮುಂದೆ ನಾವಿವತ್ತು ಬಂದು ಕೇಳ್ತಾ ಇದೀವಿ ಅಂದ್ರೆ ಅವ್ರು ನಗುತ್ತಾರೆ, ನಗುತ್ತಾರೆ.